ಬೀದರ್ ತಹಸೀಲ್ದಾರ್ ಆಫೀಸಲ್ಲಿ ಫುಡ್ ಸೆಕ್ಷನಲ್ಲಿ ಶಿರಸ್ತದಾರಾಗಿ ಕೆಲಸ ಮಾಡ್ತಿರುವ ಅನಿಲ್ ಕಾಂಬ್ಳೆ ಅನ್ನುವರ ಮೇಲೆ ಮಾರಣಾಂತಿಕ ಹಲ್ಲೆ ಆಗಿರುತ್ತದೆ ಅಂತ ಹೇಳಿ ನಮಗೆ ಮಾಹಿತಿ ಬಂದಿರುತ್ತದೆ. ಮಾಹಿತಿ ಬಂದ ತಕ್ಷಣ ಮಾರ್ಕೆಟ್ ಟೌನ್ ಪೊಲೀಸರು ಬೇಗ ಸ್ಪಾಟಿಗೆ ರೀಚ್ ಆಗಿ ಮಾಹಿತಿಯನ್ನು ಕಲೆ ಹಾಕಿರುತ್ತಾರೆ. ಮಾಹಿತಿಯನ್ನು ಕಲೆ ಹಾಕಿದ್ದಾಗ ಇದರಲ್ಲಿ ಇಬ್ಬರು ಆರೋಪಿಗಳು ಇನ್ವಾಲ್ವ್ ಆಗಿದ್ದಾರೆ ಅಂತ ಗೊತ್ತಾಗಿರುತ್ತದೆ. ತಕ್ಷಣ ನಾವು ಆರೋಪಿಗಳನ್ನು ಪತ್ತೆ ಮಾಡೋದಕ್ಕೆ ತಂಡಗಳನ್ನು ರಚನೆ ಮಾಡಿರ್ತೇವೆ. ನಮ್ಮ ತಂಡಗಳು ಕೇವಲ ನಾಲ್ಕು ಗಂಟೆಗಳಲ್ಲಿ ಇಬ್ಬರು ಆರೋಪಿಗಳನ್ನು ಪತ್ತೆ ಮಾಡಿರ್ತಾರೆ. ಇಬ್ಬರು ಆರೋಪಿಗಳು ಕೂಡ ಅಣ್ಣ ತಮ್ಮಂದಿರಾಗಿರ್ತಾರೆ. ಇದರಲ್ಲಿ ಎ ಒನ್ ಆರೋಪಿಯ ಹೆಂಡತಿ ಅದೇ ಆಫೀಸಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಇಂಜೂರ್ಡ್ ಪರ್ಸನ್ ಒಟ್ಟಿಗೆ ಅವರು ಕೆಲಸ ಮಾಡ್ತಾ ಇರ್ತಾರೆ. ಅವರೊಟ್ಟಿಗೆ ಆತ್ಮೀಯವಾಗಿ ಬೆರೆಯುತ್ತಿದ್ದಾರೆ ಅನ್ನುವ ಸಂಶಯದೊಂದಿಗೆ ಎ ಒನ್ನು ಇದನ್ನೇ ಪ್ರಶ್ನೆ ಮಾಡೋಕ್ಕೆ ಹೋಗಿ ಅಲ್ಲಿ ಜಗಳ ಆಗಿ ಕೊಲೆ ಮಾಡುವ ಉದ್ದೇಶದಿಂದ ಚಾಕುದಿಂದ ಅವರಿಗೆ ಇಂಜೂರ್ಡ್ ಪರ್ಸನ್ಗೆ ಇರಿಸಿ ಮಾರಣಾಂತಿಕ ಹಲ್ಲೆ ಮಾಡಿರ್ತಾರೆ. ಇಂಜೂರ್ಡ್ ಪರ್ಸನ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿ ಅಡ್ಮಿಟ್ ಮಾಡಲಾಗಿ ಮಾಡಲಾಗಿರ್ತದೆ. He is for now out of danger. ಒಂದು ಏಳೆಂಟು ಸ್ಟಿಚಸ್ ಆಗಿರುತ್ತವೆ, but he is his condition is stable ಅಂತ ಡಾಕ್ಟರ್ ನಮಗೆ ತಿಳಿಸಿರುತ್ತಾರೆ. ಹಾಗೂ ಇಬ್ಬರು ಆರೋಪಿಗಳನ್ನು ನಾವು ವಶಕ್ಕೆ ಪಡೆದು ಎಫ್ ಐ ಆರ್ ದಾಖಲೆ ಮಾಡಿ ತನಿಖೆಯನ್ನು ಮುಂದುವರಿಸ್ತಾ ಇದ್ದೇವೆ. ಮಾ ಹಲ್ಲೆಗೆ ಯೂಸ್ ಮಾಡಲಾಗಿದ್ದ ವೆಪನನ್ನು ಕೂಡ ರಿಕವರ್ ಮಾಡುವ ಪ್ರೊಸೀಜರಲ್ಲಿ ನಾವಿದ್ದೇವೆ. Crime number fifty bar twenty four, market police station, under section one zero nine, one thirty two, three fifty two and S C S T atrocities act ಕೂಡ ಅಟ್ರಾಕ್ಟ್ ಆಗ್ತಾ ಇದೆ ಈ ಕೇಸ್ಗೆ. ಸೊ ಎಫ್ ಐ ಆರ್ ದಾಖಲಿಸಿಕೊಂಡು ನಾವು ತನಿಖೆಯನ್ನು ಮುಂದುವರಿಸ್ತಾ ಇದ್ದೇವೆ.
ಸರ್, ಆರೋಪಿಗಳ ಹೆಸರೇನು ಸರ್?
ಆ ಪತ್ರಿಕಾ ಪ್ರ ಪ್ರಕಟಣೆಯಲ್ಲಿ ಕೊಡ್ತಾ ಇದ್ದೇವೆ, ಆನ್ ಮೀಡಿಯಾ ಹೇಳುವುದು ಬೇಡ.
ಅಂದರೆ ಆ ಲೇಡಿ ಜೊತೆ ಸಂಬಂಧ ಇರ್ಬೋದಂತ ಅನುಮಾನದ
ಅದು ಸಂಬಂಧ ಅದು ಇದಂತ ಇನ್ನೂ ಸ್ಪಷ್ಟವಾಗಿ ನಮಗೆ ಗೊತ್ತಾಗ್ತಿಲ್ಲ, ಬಟ್ ಆತ್ಮೀಯವಾಗಿದ್ದಾರೆ ಇಬ್ಬರು ಅಂತ ಒಂದು ಸಂಶಯ.
ಅದೇ ಅದು ಅನುಮಾನ.
They are colleagues, ಆತ್ಮೀಯವಾಗಿದ್ದಾರೆ ಅಂತ ಒಂದು ಸಂಶಯ.
ಸರ್, ಹಿಂದೆ ಏನಾದರೂ ಆತನ ಬೆದರಿಕೆ ಏನಾದ್ರು ಹಾಕಿದ್ರ ಸರ್ ಏನಾದ್ರು ಆರೋಪಿಗಳು ಹಲ್ಲೆ ಮಾಡೋದು?
ಅದು ಯಾವುದೇ ರೀತಿಯ ಹೆದರಿಕೆ ಆಗಲಿ ಬೆದರಿಕೆ ಆಗಲಿ ಏನೂ ಆಗಲಿಲ್ಲ. ಏಕಾಏಕಿ ಇವತ್ತು ಆಫೀಸಿಗೆ ಬಂದಿರ್ತಾರೆ.
ಎಸ್ ಎಸ್ ಟಿ ಯಾಕೆ ಸರ್ ಇದು
because ಗಾಯಗೊಂಡಿದ್ದವರು ಎಸ್ ಸಿ ಜಾತಿಗೆ ಸೇರಿದ್ದವರಾಗಿರ್ತಾರೆ.
ಜಾತಿ ನಿಂದನೆ.
ಜಾತಿ ನಿಂದನೆ ಕೂಡ ಆಗಿದೆ. Three fifty two criminal intimidation ಕೂಡ ಆಗಿದೆ. ಅಬ್ಯೂಸಿವ್ ವರ್ಡ್ಸ್ ಕೂಡ ಯೂಸ್ ಮಾಡಲಾಗಿದೆ. ಸೊ ಅದರಿಂದಾಗಿ ಅಟ್ರಾಸಿಟೀಸ್ ಕೇಸ್ ಕೂಡ ಅಟ್ರಾಕ್ಟ್ ಆಗ್ತಾ ಇದೆ.
ಆರೋಪಿ ಮೇಲೆ ಏನೋ ಮೊದಲು ಪ್ರಕರಣ ಏನಾದ್ರು ದಾಖಲು?
ಇಲ್ಲ, ಯಾವುದೇ ಕ್ರಿಮಿನಲ್ ಹಿನ್ನೆಲೆ ಇಲ್ಲ ಆರೋಪಿ ಮೇಲೆ.
ಸರ್ ಲೋಕಲ್ ಸರ್ ಇವರು ಸ್ಥಳೀಯರು.
ಆರೋಪಿಗಳಿಬ್ಬರು ಎಸ್ ಲೋಕಲ್ದವರು.
ಎ ಒನ್ ಆರೋಪಿ ಹೆಂಡತಿ ಏನು ವರ್ಕ್ ಮಾಡ್ತಾರೆ ಸರ್? ಎ ಒನ್ ಆರೋಪಿ ಇದ್ರ ಕೆಲಸ.
ಆರೋಪಿಯ ಹೆಂಡತಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಅದೇ ಆಫೀಸಲ್ಲಿ.
ಇಲ್ಲ, ಆರೋಪಿ ಏನು ಕೆಲಸ ಮಾಡ್ತಾರೆ ಸರ್ ಆರೋಪಿ?
ಆರೋಪಿ ಹೊರಗಡೆ ಒಂದು ಮೊಬೈಲ್ ಶಾಪ್ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇರ್ತಾರೆ.
Both are local sir.
Yes, locals.